ಗೆಳೆಯ,
ಓ ಮಿತ್ರ,
ಪ್ರಪಂಚದಲ್ಲಿಯೇ ಪ್ರಖ್ಯಾತಿ ಹೊಂದಿರುವಂತಹ ನಾಡು ಗಾಂಧಾರ ದೇಶ.
ನಮ್ಮ ಹೌದೌದೌದು.
ಅಲ್ಲಿಯ ಅಧಿಕಾರಿ ನಾಥವರ್ಮ, ಅವನ ಏಕೈಕ ಸುಕುಮಾರ, ಹೆಸರು ಅಭಿನವ ಎನ್ನುವುದಾಗಿ.
ಹಾ. ಹಾ. ಹೌದು.
ಅಲ್ವೇನಾ?
ಈ ಅಭಿನವನ ಬಾಲ್ಯದ ಮಿತ್ರ ನಾನೇ ಅಜಂತ.
ಹಾ. ಈಗ ಸಮಯ ಎಷ್ಟು?
ಆ ಅಜಂತ ಅಲ್ಲ, ಇದು ಹೊಸದು.
ನಾನು ಏನು ಹೇಳಿದ್ದು?
ಅದು ಹಳೇದು.
ಅದಲ್ಲ, ಈಗ ಸಮಯ ಎಷ್ಟು?
ಹಾ. ಓ
ಸಕಾಲದಲ್ಲಿ ಎದ್ದು ದೇವರನ್ನ ಧ್ಯಾನಿಸುವ ತನ್ಮೂಲಕ ಪೂಜೆ ಪುನಸ್ಕಾರಗಳನ್ನೆಲ್ಲ ಪೂರೈಸಿ ಪ್ರಸಾದವನ್ನ ಸ್ವೀಕಾರ ಮಾಡಿ ಅರಮನೆಯ ಸಭೆಯನ್ನ ಸೇರಿದವರಲ್ವೇನೋ?
ಹಾ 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 ಹಾ. ಹೌದೌದು.
ಹೇ ಗೆಳೆಯ, ಬಾಲ್ಯದಲ್ಲಿ ನಾವು ಕ್ಷತ್ರಿಯರಿಗೆ ಬೇಕಾದಂತ ಯಾವೆಲ್ಲ ವಿದ್ಯೆಯನ್ನ ಕರಗತ ಮಾಡಿಕೊಂಡಿದ್ದೇವೆ.
ಹಾ. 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 ಖಂಡಿತ.
ಗುರುಮಠದಿಂದ ಅರಮನೆಯನ್ನ ಸೇರಿದವರು ನಾವು ಅಲ್ವಾ?
ಹಾ.
ಈಗ ನೋಡಿದ್ಯಾ, ಬೆಳೆದು ನಿಂತಿದ್ದೇವೆ.
ಹೌದು ಮಿತ್ರ.
ಅಲ್ವಾ?
ಇಷ್ಟು ಬೆಳೆದ್ರು ಇವತ್ತಿಗೂ ನನ್ನ ನಿನ್ನ ನಡುವೆ ಏನಾದ್ರೂ ವ್ಯತ್ಯಾಸ ಉಂಟಾ?
ಹಾ. ದೇಹ ಸಂಬಂಧ ಹಾಗೆ ಉಂಟು.
ಹಾಗೆ ಉಂಟು.
ಅಲ್ವಾ?
ಎಲ್ಲಿಯವರೆಗೆ ಕೇಳಿದ್ರೆ ನಾವಿಬ್ರು ಹೇಗೆ ಅಂದ್ರೆ, ಹಾ, ಒಂದೇ ದೇಹದ ಎರಡು ಬಾಹುಗಳಂತೆ, ಒಂದೇ ನಾಣ್ಯದ ಎರಡು ಮುಖಗಳಂತೆ, ಒಂದೇ ಕಂಬಳಕ್ಕೆ ಹೋಗುವ ಎರಡು ಕೋಣಗಳು.
ಹಾ. ಗುರುಮಠದಲ್ಲಿ ಇದ್ದದ್ದು ಹೇಗ? ಹಾ. ಹಾ. ಸರಿ. ಎಂತದ ಕಂಬಳಕ್ಕೆ?
ಅಯ್ಯ, ಅಲ್ಲ, ಇಲ್ಲಿ ಬಾ.
ಕಂಬಳಕ್ಕೆ ಹೋಗ್ತೀಯಾ? ಮತ್ತೆಂತದ ಕಂಬಳದ ಸುದ್ದಿ?
ಆ ಕಂಬಳದ ಓರಿನ ನೀನು ಅದನ್ನ ಜೋಡ್ ಬಿಟ್ಟು ಬೇರೆ ಅದಕ್ಕೆ ಕಟ್ಟು.
ಹಾ. ಅಂದ್ರೆ ಒಂದಕ್ಕೊಂದು ಬಿಟ್ಟು ಎಲ್ಲೂ ಹೋಗುವುದಿಲ್ಲ.
ಓಡತ್ತಾ ಇಲ್ಲ. ಆಹಾ.
ಆದ್ರೆ ಇಲ್ಲಿ ಆ ಉದಾಹರಣೆ ಬೇಡ.
ಹಾ. ಆಗದೆ ಆಗಲ್ಲ.
ಆ
ನಾವಿಬ್ಬರು ಒಬ್ಬರನ್ನು ಬಿಟ್ಟು ಒಬ್ಬರಿಲ್ಲ ಅಂತ ಹೇಳಿ ಹೌದೌದು.
ಹಾ. ಜೊತೆಯಾಗಿಯೇ ಇದ್ದವರಲ್ಲ. ಹಾ.
ಮತ್ತೆ ನಾವು ಯಾವ್ದ್ರಲ್ಲೆಲ್ಲ ಜೊತೆಯಾಗಿದ್ದವರು?
ಯಾವುದರಲ್ಲಿ?
ಆಟದಲ್ಲಿ, ಪಾಠದಲ್ಲಿ, ಕೋಟದಲ್ಲಿ, ಶಾಸ್ತ್ರದಲ್ಲಿ, ಸಾಲಿಗ್ರಾಮದಲ್ಲಿ, ಕೋಡಿಯಲ್ಲಿ.
ಹಾ. ಸರಿ. ಇಲ್ಬಾ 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 ಇಲ್ಬಾರ ಅಲ್ಲ, ಅದೆಲ್ಲ ಅಷ್ಟೇ ಮತ್ತುಂಟಾ?
ಕೋಡಿ ಸಮುದ್ರ. ಹಾ. ಮತ್ತೆ ಆಚೆ ಮತ್ತೆ ಉಂಟು.
ಆಚೆ ಈಚೆ ಮತ್ತಿತ್ತಲ್ಲ? ಓ, ಚಿಕ್ಕ ಪ್ರಸಂಗಿ.
ಹಾ.
ಆಟದಲ್ಲಿ, ಪಾಠದಲ್ಲಿ, ಕೂಟದಲ್ಲಿ ಹೀಗೆ ಜೊತೆಯಾಗಿ ಇದ್ದವರು.
ಹೌದೌದು.
ಗೊತ್ತಾಯ್ತಾ?
ಹೌದೌದೌದು.
ಹಾ.
ಆದ್ರೆ ಗುರುಮಠದಲ್ಲಿ ಮಿತ್ರ, ನಮ್ಮ ನಿನ್ನ ನಡುವೆಯ ಭೇದ ಭಾವ ಮಾಡುವ ಗುರುಗಳು.
ಹಾ. ಏನಾಯ್ತಾ? ಯಾರು?
ಗುರುಗಳು.
ಗುರುಗಳ?
ಹಾ.
ಯಾಕೆ ಮಾಡುದು?
ಯಾಕೆ ಅಂತ ಕೇಳು.
ಹಾ.
ನಿನ್ನನ್ನು ಬುದ್ಧಿವಂತ ಅಂತಾರೆ, ನನ್ನನ್ನು ದಡ್ಡ ಅಂತಾರೆ.
ಹಾ. ಪರೀಕ್ಷೆಯಲ್ಲಿ ಉತ್ತೀರ್ಣನಾದವನಿಗೆ ಬುದ್ಧಿವಂತ ಹೇಳ್ತಾರೆ ಅಲ್ವಾ?
ಮತ್ತೆ
ಪರೀಕ್ಷೆಯಲ್ಲಿ ಅನುತ್ತೀರ್ಣನಾದವನಿಗೆ ದಡ್ಡ ಅಂತ ಹೇಳ್ತಾರೆ.
ಹಾಗೆ ಅಲ್ಲ.
ಮತ್ತೆ?
ನೋಡು, ನಿನಗೆ ಹೊಡೆಯುವುದಿಲ್ಲ, ನನಗೆ ಸರಿ ಹೊಡಿತಾರೆ.
ಹಾ. ಹಾ.
ಅದೊಂದು ದಿವಸ ಸರಿ ಹೊಡೆದಿದ್ರು.
ಅವರು ಕೇಳಿದಂತ ಪ್ರಶ್ನೆಗೆ ಸಮರ್ಪಕವಾದಂತ ಉತ್ತರ ಕೊಟ್ಟದ್ದೇ ಹೌದು ಅಂತಾದ್ರೆ ಅವನಿಗೆ ಜಾಣ ಅಂತ ಹೇಳ್ತಾರೆ.
ಹಾ.
ಆ ಪ್ರಶ್ನೆಗೆ ತಪ್ಪು ಉತ್ತರ ಕೊಟ್ಟದ್ದೇ ಹೌದು ಅಂತಾದ್ರೆ ಕೋಣ ಅಂತ ಹೇಳ್ತಾರೆ.
ಇಲ್ಲಿ ಬಾ. ಪ್ರಶ್ನೆ ಕೇಳಿದ್ದು ನಿಜ.
ಏನೋ?
ಉತ್ತರವನ್ನು ನಾನು ಸರಿಯಾಗಿ ಕೊಟ್ಟಿದ್ದೇನೆ.
ಸರಿಯಾಗಿ ಕೊಟ್ಟಿದ್ದೀಯ ಅಂದ್ರೆ?
ಗುರುಗಳು ಹೇಳಿದ್ರು, ನಾನೊಂದು ವಾಕ್ಯ ರಚನೆಯನ್ನು ಮಾಡ್ತೇನೆ, ಅದಕ್ಕೆ ಸೂಕ್ತ ವಾಕ್ಯ ರಚನೆಯನ್ನು ನೀನು ಮಾಡುವಂತ ಹೇಳಿದ್ರು.
ಗುರುಗಳು ಹೇಳುತ್ತಾ?
ಹೌದೌದು.
ಯಾವ ರೀತಿ?
ನಾನು ಅದಕ್ಕೆ ಗುರುಗಳು ಹೇಳಿ ಗುರುಗಳೆಂದ ಗುರುಗಳನ್ನು ವಾಕ್ಯ ರಚನೆ ಮಾಡಿದ್ರು.
ಸರಿ.
ನೋಡು, ಕಳೆ ಇಲ್ಲದ ಶಿಲೆ, ಬೆಂಕಿ ಇಲ್ಲದ ಒಲೆ, ಎಷ್ಟು ಪಾಠ ಮಾಡಿದ್ರು ಅರ್ಥವಾಗದ ನಿಮ್ಮಿ ತಲೆ, ಇದಕ್ಕೆ ಎಂತ ಮಾಡುದು ಕೇಳಿದ್ರು.
ಹ ಹ ಹ ಹ
ಅದಕ್ಕೆ ಸೂಕ್ತ ವಾಕ್ಯ ನಾನು ಮಾಡಿದೆ.
ನೀನಾ?
ಗುರುಗಳೇ, ಹೂ ಇಲ್ಲದ ತೋಟ, ಅಂದವಿಲ್ಲದ ನೋಟ, ಯಾರಿಗೂ ಅರ್ಥವಾಗದ ನಿಮ್ಮ ಪಾಠ ಕೇಂದ್ರ ಬಿಟ್ರೆ ತಂದೆ.
ನೋಟ,
ನನ್ನ ಎಂತ ತಪ್ಪುಂಟು?
ಅಲ್ಲ.
ನನ್ನದು ಎಂತ? ನನ್ನ
ಗುರುಗಳನ್ನ ಏನ್ ಹೇಳಿದ ಹಾಗಾಯ್ತಾ?
ಎಂತ?
ಅವಮಾನ ಮಾಡಿದ ಹಾಗಾಯ್ತು.
ಹೌದಾ?
ಮುನಿದ ಗುರುಗಳು ನಿನಗೆ ಶಾಪ ಒಂದು ಕೊಡ್ಲಿಲ್ಲ, ಗೊತ್ತಾಯ್ತಾ?
ಗುರುಗಳು ಚಾಪೆ ಕೊಡ್ಲಿ ಅಂತ ನಾ ಕಾಯ್ತಲ್ವಾ?
ಯಾ ಅಂದ್ರೆ?
ಗುರುಗಳು
ಇಲ್ಲಿ ಬರ, ಶಾಪ.
ಹೌದಾ, ಅದೇ ಅದೇ.
ಗೊತ್ತಾಯ್ತಾ?
ಮಿತ್ರ,
ಗುರುಗಳನ್ನ ಯಾವತ್ತೂ ನಾವು ಕೆಟ್ಟ ಭಾವನೆಯಿಂದ ನೋಡಬಾರ್ದು, ಪೂಜನೀಯ ಭಾವನೆಯಿಂದ ನೋಡ್ಬೇಕು.
ಪೂಜ್ಯ ಭಾವ. ಹೌದು, ನನಗೆ
ಪ್ರಪಂಚದಲ್ಲಿ ಗುರುಗಳ ಸ್ಥಾನ ಎತ್ತರದ ಸ್ಥಾನ.
ನನಗೆ ಗೊತ್ತುಂಟು.
ಅದಕ್ಕಾಗಿ ಹೇಳಿದ್ದಲ್ವೇನೋ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಹೇ, ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಗುರು ಮಹಿಷಾಸುರ. ಅದೇ, ಅದೇ. ಮತ್ತು ಗೊತ್ತುಂಟು ನನಗೆ, ಮತ್ತು ಗೊತ್ತುಂಟು.
ಯಾವುದು?
ಅದು ಗುರುವಿಗೆ ಮುಲಾಮು ಹಾಕುವ ತನಕ ದೊರೆಯದಣ್ಣ ಮುದುಕಿ.
ದೊಡ್ಡ ನಮಸ್ಕಾರ.
ಎಂತಾಯ್ತು?
ಇಲ್ವಾ? ಈ ಸಾಹಿತ್ಯ ಬರೆದವರಿಗೆ ಎಲ್ಲಾದ್ರೂ ನೀನು ಹೇಳೋದಕ್ಕೆ ಗೊತ್ತಾದ್ರೆ ಮತ್ತೇನಿಲ್ಲ.
ಓ, ಸಾಹಿತ್ಯ ಸರಿಯಾಗ್ಲಿಲ್ಲ.
ಸರಿಯಾಗಿಲ್ಲ, ಇಲ್ಲಿ ಬರ.
ಈಗ ಈಗ ಹೇಳ್ತೇನೆ ನೋಡು.
ಅಂದ್ರೆ?
ಗುರುವಿಗೆ ಮುಳ್ಳಾಮು ಹಾಕುವ ತನಕ ದೊರೆಯದಣ್ಣ ಮುದುಕಿ ಮುದುಕಿ.
ಮುದುಕಿ ನಿನಗೆ ಅಂತ ಇಲ್ವಾ? ಹಾಗಲ್ಲ, ಗುರುವಿಗೆ.
ಮತ್ತೆ?